ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಶ್ವಯುಜ ಮಾಸ ಬಹಳ ವಿಶೇಷವಾಗಿರ್ತಕ್ಕಂಥ ಮಾಸ. ಈ ಅಶ್ವಯುಜ ಮಾಸ ಅಂತಕ್ಕಂಥದ್ದು, ಆ ಮಾಸದಲ್ಲಿ ತುಲಾ ಸಂಕ್ರಮಣ ಆಗುವುದನ್ನು ನಾವು ವಿಶ್ವ ಪೂಜೆ ಅಥವಾ ವಿಶ್ವ ಪುಣ್ಯಕಾಲ ಅಂತ ಕರಿತೀವಿ. ಅದರ ಹಿಂದಿನ ಅದು ಷಡಸೀತೆ ಪುಣ್ಯಕಾಲ ಅಂತ ಕರಿತೀವಿ. ಅಂದರೆ ಯಾವಾಗ ಸೂರ್ಯನು ದ್ವಿಸ್ವಭಾವ ರಾಶಿ ಮತ್ತು ಚರರಾಶಿಗೆ ಸಂಚಾರ ಆಗ್ತಕ್ಕಂಥ ಕಾಲವನ್ನು ನಾವು ಪುಣ್ಯಕಾಲ ಅಂತ ಕರಿತೀವಿ. ಅಂತಹ ಪುಣ್ಯಕಾಲ ಈ ಅಶ್ವಿನಿ ಶುಕ್ಲ ಪಕ್ಷದಲ್ಲಿ ವಿಶೇಷವಾಗಿ ದೇವಿ ವ್ರತ ಬರತಕ್ಕಂಥದ್ದು ಒಂದು ಅತಿ ಅಮೂಲ್ಯವಾಗಿರ್ತಕ್ಕಂಥ ಒಂದು ಪುಣ್ಯಕಾಲ. ಈ ಅಶ್ವಿನಿ ಶುಕ್ಲ ಪಕ್ಷದಲ್ಲಿ ಬರ್ತಕ್ಕಂಥದ್ದೇ ದುರ್ಗಾ ಅಷ್ಟಮಿ, ದುರ್ಗಾ ನವಮಿ, ದುರ್ಗಾ ಸಪ್ತಮಿ, ದುರ್ಗಾ ಮಹಾ ನವಮಿ ಇದು ಪ್ರಧಾನವಾಗಿರ್ತದೆ. ಇಲ್ಲಿ ಅಮ್ಮನವರನ್ನ, ದುರ್ಗಾದೇವಿಯನ್ನ ಸ್ತೋತ್ರ ಮಾಡುವುದರಿಂದ, ಜಪವನ್ನು ಮಾಡುವುದರಿಂದ, ಹೋಮ ಯಜ್ಞಗಳನ್ನು ಮಾಡುವುದರಿಂದ ಸಿಗ್ತಕ್ಕಂಥ ಫಲ ಏನು ಅನ್ನೋದನ್ನ ಇವತ್ತು ವಿಶೇಷವಾಗಿ ನೋಡೋಣ. ಒಂದನೇದು, ಕುಲದೇವರ ಪೂಜೆಯನ್ನು ತಪ್ಪದೆ ಮಾಡಬೇಕಾಗ್ತದೆ. ಎರಡನೇದು, ಮಹಾಗಣಪತಿಯನ್ನ ಪ್ರಾರ್ಥನೆ ಮಾಡ್ಕೋಬೇಕು. ಕುಲದೇವತಾ ಪೂಜೆ, ಮಹಾಗಣಪತಿ ಪೂಜೆ ಆದ ನಂತರ ಮನೆಯಲ್ಲಿ ಅಖಂಡ ನಂದ ದೀಪ ಇರಬೇಕು. ಸಾಧ್ಯವಾದರೆ ದುರ್ಗಾ ಸಪ್ತಶತಿಯನ್ನು ಕೇಳಬೇಕು, ಲಕ್ಷ್ಮಿ ಹೃದಯವನ್ನು ಕೇಳಬೇಕು, ಅಥವಾ ಓದ್ಕೋಬೇಕಾಗತ್ತೆ, ಅಥವಾ ಸ್ತೋತ್ರ ಮಾಡಬೇಕಾಗತ್ತೆ, ಅಥವಾ ಲಕ್ಷ್ಮಿ ಸಹಸ್ರನಾಮ ಅಥವಾ ಅಷ್ಟೋತ್ತರ ಅರ್ಚನೆಯನ್ನ ಅಥವಾ ಜಪವನ್ನು ಕೂಡ ಮಾಡ್ಕೋಬಹುದು. ಆನಂತರ ಈ ನವರಾತ್ರಿಯಲ್ಲಿ ಅಮ್ಮನವರನ್ನು ಇನ್ನು ಯಾವ ರೀತಿ ನಾವು ಪೂಜೆ ಮಾಡಬಹುದು ಅಂದ್ರೆ, ಕುಮಾರಿ ಪೂಜೆ, ಸುವಾಸಿನಿ ಪೂಜೆ ಇದೆಲ್ಲವನ್ನು ನಾವು ಮಾಡ್ಕೋಬಹುದು. ಮಕ್ಕಳು ತಿಂತಕ್ಕಂತಹ ಸಿಹಿ ತಿಂಡಿ ನೈವೇದ್ಯವನ್ನು ಕೊಡ್ಬೋದು. ಎಣ್ಣೆಯಲ್ಲಿ ಕರೆದಂತಹ ನೈವೇದ್ಯವನ್ನು ಅಮ್ಮನವರಿಗೆ ಅರ್ಪಿಸ್ಬೋದು. ಈ ಕುಮಾರಿ ಪೂಜೆ, ಸುವಾಸಿನಿಯರ ಪೂಜೆ ಮಾಡುವಾಗ ನಾವು ದುರ್ಗಾ ಸೂಕ್ತವನ್ನು ಕೇಳುವುದರ ಮುಖಾಂತರ ಅಥವಾ ದುರ್ಗಾ ಗಾಯತ್ರಿಯನ್ನು ಹೇಳುವುದರ ಮುಖಾಂತರ ಯಾವ ರೀತಿಯಾಗಿರತಕ್ಕಂಥ ಫಲ ಸಿಗುತ್ತೆ ಅನ್ನೋದನ್ನ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಹೇಳಲಿಕ್ಕೆ ಪ್ರಯತ್ನ ಮಾಡೋಣ.
ಮೊದಲು ಮನುಷ್ಯನಿಗೆ ಬೇಕಾಗಿರತಕ್ಕಂಥದ್ದು ದೀರ್ಘ ಆರೋಗ್ಯ, ದೀರ್ಘ ಆಯುಷು, ಧನಧಾನ್ಯ, ಪುತ್ರ ಪ್ರವೃದ್ಧಿ, ಶತ್ರುಜಯ, ಕೀರ್ತಿ ಲಾಭ, ಚತುರ್ವಿಧ ಪುರುಷಾರ್ಥಗಳು, ಅದೇ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಕರಿತೀವಿ. ಇನ್ನು ಈ ಒಂದು ಅಶ್ವಿನಿ ಮಾಸದ ಶುಕ್ಲ ಪಕ್ಷದಲ್ಲಿ ಎಲ್ಲ ಹನ್ನೆರಡು ರಾಶಿಯವರಿಗಿರ್ತಕ್ಕಂಥ ಗ್ರಹ ಪೀಡೆಯಿಂದ ಮುಕ್ತರಾಗ್ತಕ್ಕಂಥ ಒಂದು ವಿಶೇಷ ಸುದಿನ. ಇಲ್ಲಿ ಕುಂಬಳಕಾಯನ್ನ ನೀವಳಿಸಿ, ಮನೆಗೆ ನೀವಳಿಸಿ ನಾವು ಅಮ್ಮನವರನ್ನ ಪೂಜೆ ಮಾಡುವುದರಿಂದ, ಕುಂಬಳಕಾಯಿ ಬಲಿಯನ್ನು ಕೊಡುವುದರಿಂದ ಮನೆಯಲ್ಲಿರ್ತಕ್ಕಂಥ ಗ್ರಹ ದೋಷ, ವಾಸ್ತುದೋಷ ಬಿಟ್ಟೋಗ್ತದೆ. ಈಗ ದುರ್ಗಾ ಗಾಯತ್ರಿ ನೀವೆಲ್ಲ ಕೇಳಿದಿರಿ, ಅದು ಬಹಳ ಸುಲಭ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಈ ಇಷ್ಟೇ ಮಂತ್ರದಿಂದ, ಈ ದುರ್ಗಾ ಗಾಯತ್ರಿಯಿಂದ ನಮಗೆ ಯಾವ ರೀತಿಯಾಗಿರತಕ್ಕಂಥ ಫಲಗಳನ್ನು ಪಡಿಬಹುದು ಅನ್ನೋದನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲು ದೀರ್ಘಾಯು ಮತ್ತೆ ಶತ್ರುಗಳ ಬಾಧೆ ಮುಕ್ತಿಯನ್ನು ಕೊಡ್ತಕ್ಕಂಥವಳು ಈ ದುರ್ಗಾದೇವತೆ. ದುರ್ಗಾ ಅಂದ್ರೆ ಕಷ್ಟ, ದುರ್ಗಾ ಅಂದ್ರೆ ದುರ್ಗಮ ಬೆಟ್ಟ, ಬೆಟ್ಟದಂಥ ಕಷ್ಟಗಳನ್ನ ಪರಿಹಾರ ಮಾಡತಕ್ಕಂಥ ಶಕ್ತಿ ಇರತಕ್ಕಂಥವಳು. ಮೊದಲು ಈ ದುರ್ಗಾ ಗಾಯತ್ರಿಯನ್ನ ಐದು ಸಾರಿ ಹೇಳುವುದರಿಂದ ನವರಾತ್ರಿಯಲ್ಲಿ ನಮಗಿರ್ತಕ್ಕಂಥ ಗ್ರಹ ದೋಷ ಬಿಟ್ಟೋಗ್ತದೆ. ಅದು ಕುಜ, ರಾಹು, ಶನಿ, ನೈಸರ್ಗಿಕ ಪಾಪಗ್ರಹಗಳು ಏನಾದರೂ ನಮಗೆ ಕಾಡ್ತಾ ಇದ್ರೆ ಅಂಥ ಗೋಚರವಶಾತ್, ದಶಾಭುಕ್ತಿ ವಶ ವಶಾತ್, ಜನ್ಮ ಲಗ್ನ ಹೋರ ದ್ರೇಕಾಣ ನವಾಂಶ ದ್ವಾದಶಾಂಶ ತ್ರಿಂಶಾತ್ಮಕ ವಶಾತ್ ಗ್ರಹ ಪೀಡೆ ಬಿಟ್ಟು ಹೋಗ್ತದೆ ಐದು ಸಾರಿ ದುರ್ಗಾ ಗಾಯತ್ರಿಯನ್ನು ಹೇಳೋದರಿಂದ. ಭಯ ನಿವಾರಣೆಗಾಗಿ ಏಳು ಸಾರಿ, ಮಾನಸಿಕ ನೆಮ್ಮದಿಗಾಗಿ ಒಂಬತ್ತು ಸಾರಿ, ರಾಜ್ಯದ ರಾಜಕೀಯದಲ್ಲಿ ಇರತಕ್ಕಂತಹ ಎಲ್ಲ ರಾಜ್ಯ ವಶಕ್ಕಾಗಿ ಹನ್ನೊಂದು ಸಾರಿ, ಸಂಪತ್ತು ಭೂಮಿಯ ಪ್ರಾಪ್ತಿಗಾಗಿ ಹನ್ನೊಂದು ಸಾರಿ, ಶತ್ರುಗಳ ಸಂಹಾರಕ್ಕಾಗಿ ಶತ್ರುಗಳಿಂದ ಮುಕ್ತಿಗಾಗಿ ಹನ್ನೆರಡು ಸಾರಿ, ಮನೆಯಲ್ಲಿ ಸ್ತ್ರೀ ಪುರುಷರ ವಶೀಕರಣಕ್ಕಾಗಿ, ಸುಖ ಸಂಸಾರಕ್ಕಾಗಿ, ಸುಖ ದಾಂಪತ್ಯಕ್ಕಾಗಿ ಹದಿನಾಲ್ಕು ಸಾರಿ, ಸಂಸಾರದ ಸುಖಕ್ಕಾಗಿ ಹದಿನಾಲ್ಕು ಸಾರಿ, ಐಶ್ವರ್ಯಕ್ಕಾಗಿ ಹದಿನೈದು ಸಾರಿ, ಪುತ್ರ ಪೌತ್ರ ಧಾನ್ಯ ಅಭಿವೃದ್ಧಿಗಾಗಿ ಹದಿನಾರು ಸಾರಿ, ಸಕಲ ತಾಪತ್ರಗಳ ನಿವಾರಣೆಗಾಗಿ ಹದಿನೇಳು ಸಾರಿ, ಮಹಾ ಸಂಕಟ ಹಿಂದೆ ಹಿಂದೆ ಸಂಕಟದ ಮೇಲೆ ಸಂಕಟ ಬರ್ತಾ ಇದ್ರೆ ಅದಕ್ಕೆ ಹದಿನೇಳು ಸಾರಿ. ಅನಂತರ ವಿಶೇಷವಾಗಿ ಆರೋಗ್ಯಕ್ಕೋಸ್ಕರ ನೂರ ಎಂಟು ಸಾರಿ ದುರ್ಗಾ ಗಾಯತ್ರಿಯನ್ನು ಹೇಳಬೇಕು. ಜೈಲುವಾಸ ಬಂಧನದಿಂದ ಮುಕ್ತರಾಗಬೇಕಾದ್ರೆ ದುರ್ಗಾ ಗಾಯತ್ರಿಯನ್ನು ಇಪ್ಪತ್ತ ಐದು ಸಾರಿ ಹೇಳಬೇಕು. ಹಾಗಾಗಿ ಈ ಒಂದು ವಿಡಿಯೋದ ಲಿಂಕಲ್ಲಿ ದುರ್ಗಾ ಗಾಯತ್ರಿ ಇರುತ್ತೆ, ತಾವೆಲ್ಲರೂ ಕೂಡ ಅದನ್ನು ಕೇಳ್ತಾ ಅಶ್ವಯುಜ ಮಾಸದ ಸಂಪೂರ್ಣ ಫಲ ನಿಮಗೆ ಪ್ರಾಪ್ತಿಯಾಗಲಿ ಅಂತೇಳಿ ಈ ಮೂಲಕ ನಾನಲ್ಲಿ ಆ ದುರ್ಗಾದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಎಲ್ರಿಗೂ ನಮಸ್ಕಾರ, ಶುಭ ಆಗಲಿ. ಜೈ ದುರ್ಗಾಂಬ.